ಮಾರ್ಚ್ 10ರಿಂದ ಯಾರು youtube ಲ್ಲಿ ಒಳ್ಳೆ ಥರ ಕೆಲಸ ಮಾಡ್ತಾ ಇದ್ದಾರೆ ಅವ್ರಿಗೆ youtube ಲ್ಲಿ ಜಾಸ್ತಿ ದುಡ್ಡು ಸಿಗುತ್ತೆ, ಇನ್ನು ಮಿಕ್ಕಿದವ್ರಿಗೆ ಕಮ್ಮಿ ದುಡ್ಡು ಸಿಗುತ್ತೆ. youtube ಕಡೆಯಿಂದ ಒಂದು ಹೊಸ ಒಂದು ಅಪ್ಡೇಟ್ ಬರ್ತಾ ಇದೆ, monetization ಅಪ್ಡೇಟು. ಸೊ ಏನು ಅಪ್ಡೇಟ್ ಬಂದಿದೆ ಅನ್ನೋದನ್ನ ನಾನು ನಿಮಗೆ ಕಂಪ್ಲೀಟಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ ಈ ಒಂದು ವಿಡಿಯೋದಲ್ಲಿ. ವಿಡಿಯೋನ ದಯವಿಟ್ಟು ಫಸ್ಟ್ ಟೈಮ್ ನಮ್ಮ ಒಂದು ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆಯ್ತು ಅಂತಂದ್ರೆ ಒಂದು ಲೈಕ್ನ ಮಾಡಿ, ಆದಷ್ಟು ಈ ಒಂದು ವಿಡಿಯೋಗೆ ಲೈಕ್ ಮಾಡಿರಿ. 500 ಲೈಕ್ಸ್ ಕಂಪ್ಲೀಟ್ ಆಗಿರಬೇಕು. ಓಕೆ, ಸೊ ಬನ್ನಿ ಗೈಸ್, ಇವತ್ತಿನ ವಿಡಿಯೋನ ಶುರು ಮಾಡೋಣ. ಓಕೆ ಗೈಸ್, ಅಪ್ಡೇಟ್ ಏನು ಬಂದಿದೆ ಅಂತ ಇವಾಗ ನಾನು ನಿಮಗೆ ಸ್ಕ್ರೀನ್ ಮೇಲೆ ತೋರಿಸ್ತಾ ಇದ್ದೀನಿ. ಫಸ್ಟು ಓದ್ಬಿಡ್ತೀನಿ, ಅದಾದಮೇಲೆ ಏನು ಬಂದಿದೆ ಅಂತ ಹೇಳ್ತೀನಿ. YouTube partner program March 2025 ಅಂತ ಇದೆ. Additional reviews for ad suitability ಅಂತ ಇದೆ. On March 10, 2025, we are making improvements to our ads suitability review process. As a result, we may conduct additional reviews on a new video uploads ಅಂತ ಇದೆ. Even if visibility is set to private, in some cases video monetization decision may take up to 24 hours. This update is designed to improve the accuracy of monetization decision and increase your channel's overall monetization potential ಅಂತ ಇದೆ. ಸೊ ಈ ಒಂದು ಅಪ್ಡೇಟಲ್ಲಿ ಅವರು ಏನು ಹೇಳ್ತಾ ಇದ್ದಾರೆ ಅಂತಂದರೆ, ನಿಮ್ಮೆಲ್ರಿಗೂ ಕೂಡ ಗೊತ್ತಿರೋಂಗೆ ನೀವು youtube ಲ್ಲಿ ಮಾನಿಟೈಸ್ ಆಗಿದ್ರೆ ನಿಮ್ಮ ಚಾನಲ್ಲು ನಿಮಗೆ ನೀವು ದುಡ್ಡು ಮಾಡ್ಬೋದು. ನೀವು ಮಾನಿಟೈಸ್ ಮಾಡಿದಾಗ ಆ ಒಂದು ವಿಡಿಯೋಗೆ ಗ್ರೀನ್ ಡಾಲರಲ್ಲಿ ಒಂದು ಸಿಂಬಲ್ ಬರುತ್ತೆ ತಾನೆ. ಕೆಲವೊಂದಷ್ಟು ವೀಡಿಯೋಸ್ಗಳಿಗೆ ನೀವು ಅಬ್ಸರ್ವ್ ಮಾಡಿರ್ಬೋದು, ಕೆಲವೊಂದಷ್ಟು ವೀಡಿಯೋಸ್ಗಳಿಗೆ ಯೆಲ್ಲೋ ಡಾಲರ್ ಬರುತ್ತೆ. ಸೊ ಯಾಕೆ ಆ ಥರ ಬರುತ್ತೆ ಅಂತಂದರೆ, youtube ಲ್ಲಿ ನೀವು ಏನು ವೀಡಿಯೋ ಮಾಡ್ತೀರಾ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನೀವು ಮಾಡಿರೋ ವೀಡಿಯೋಗೆ ಅದಕ್ಕೆ ಅಡ್ವರ್ಟೈಸ್ಮೆಂಟ್ ಫ್ರೆಂಡ್ಲಿ ಇದೆಯಾ ಇಲ್ವಾ ಅಂತ. ಕೆಲವೊಂದಷ್ಟು ಕಂಟೆಂಟ್ಸ್ಗಳಿಗೆ ಅಡ್ವರ್ಟೈಸ್ಮೆಂಟ್ಸು ಫ್ರೆಂಡ್ಲಿ ಇತ್ತು ಅಂತಂದರೆ ಗ್ರೀನ್ ಡಾಲರ್ ಬರುತ್ತೆ, ಅಡ್ವರ್ಟೈಸ್ಮೆಂಟ್ಸ್ ಫ್ರೆಂಡ್ಲಿ ಇಲ್ಲ ಅಂತಂದರೆ ಯೆಲ್ಲೋ ಡಾಲರ್ ಬರುತ್ತೆ. ಸಿಂಪಲ್ ಆಯಿತಾ. ಸೊ ಹಾಗಾಗಿ ಈ ಥರದ್ದು ಎರಡು ಥರ ಕಲರ್ ಡಾಲರ್ ಇದೆ. ನೀವು ಕರೆಕ್ಟಾಗಿ ಒಳ್ಳೆ ಕಂಟೆಂಟ್ ಮಾಡಿದ್ದೀರಾ ಅಂತಂದರೆ ಅದಕ್ಕೆ ಜಾಸ್ತಿ ಆ್ಯಡ್ಸ್ ಬರುತ್ತೆ. ಆ್ಯಡ್ ಸೂಟಬಿಲಿಟಿ ಅಂತಂದರೆ ಸೊ ನಿಮಗೆ ಆ್ಯಡ್ಸ್ ಜಾಸ್ತಿ ಬರುತ್ತೆ. ಅದೇನಾದರೂ ಆ್ಯಡ್ ಸೂಟಬಿಲಿಟಿ ಇಲ್ಲ ಅಂತಂದರೆ ಆ್ಯಡ್ಸ್ ಬರಲ್ಲ ಜಾಸ್ತಿ, ಆದ್ದರಿಂದ ನಿಮ್ಗೆ ಅರ್ನಿಂಗ್ಸ್ ಕಮ್ಮಿ ಆಗುತ್ತೆ. ಈ ನಡುವೆ ಏನಾಗ್ಬಿಟ್ಟಿತ್ತು ಅಂತಂದರೆ, youtube ಲ್ಲಿ ಈ ಕೆಟ್ಟ ಕೆಟ್ಟದಾಗಿ ವಿಡಿಯೋ ಮಾಡೋರು, ಆಮೇಲೆ ಇದು ಏನಪ್ಪ ಕೆಟ್ಟ ಕೆಟ್ಟ ಮಾತುಗಳನ್ನ ಆಡೋರು, ಆಮೇಲೆ ಏನೋ ಆಕ್ಸಿಡೆಂಟ್ಸ್ಗಳು, ಇನ್ನೊಂದು ಮತ್ತೊಂದು ಈ ಥರ ಕಂಟೆಂಟ್ಸ್ಗಳನ್ನ ಮಾಡೋರಿಗೆ ಗ್ರೀನ್ ಡಾಲರ್ ಬರ್ತಿತ್ತು ಆಯಿತಾ. ಅವರು ಕೂಡ youtube ಲ್ಲಿ ಚೆನ್ನಾಗಿ ದುಡ್ಡನ್ನು ಮಾಡ್ತಾಯಿದ್ರು. ಇದನ್ನು youtube ಅವರು ಅಬ್ಸರ್ವ್ ಮಾಡಿ ಯಾರು ಕರೆಕ್ಟ್ ಕಂಟೆಂಟ್ನ ಮಾಡ್ತಾಯಿದ್ದಾರೆ ಅಂದರೆ ಆ್ಯಡ್ ಸೂಟಬಿಲಿಟಿಗೆ ಯಾರು ಒಂದು ಅಂದರೆ ಲೈಕ್ ಅದಕ್ಕೆ ಯಾರು ಈಕ್ವಲ್ ಆಗಿದ್ದಾರೆ ಅವ್ರುಗಳಿಗೆ ಮಾತ್ರ ನಾವು ಗ್ರೀನ್ ಡಾಲರ್ನ ಕೊಡಬೇಕು ಅಂತ ಅಂದ್ಬಿಟ್ಟು ಈಗ youtube ಅವ್ರು ಏನು ಮಾಡಿದ್ದಾರೆ ಅಂತಂದರೆ, ಮಾರ್ಚ್ 10ರಿಂದ ನೀವು youtube ಲ್ಲಿ ಮಾನಿಟೈಸ್ ಮಾಡಿದ್ಮೇಲೆ, ಆ ಒಂದು ವೀಡಿಯೋನ ಮಾನಿಟೈಸ್ ಆನ್ ಮಾಡಿದ್ಮೇಲೆ, monetization ಆನ್ ಮಾಡಿದ್ಮೇಲೆ ಆ ಒಂದು ವೀಡಿಯೋಗೆ green dollar at a time ಆ ಟೈಮ್ಗೆ ಬರೋದಿಲ್ಲ. ಅದು ಬಂದರೂ ಕೂಡ 24 ಅವರ್ಸ್ ಟೈಮ್ ತಗೊಳ್ಳುತ್ತೆ. 24 ಅವರ್ಸ್ ನಿಮ್ಮ ವೀಡಿಯೋನ ಚೆಕ್ ಮಾಡಿ ಕರೆಕ್ಟಾಗಿ ನಿಮಗೆ ಗ್ರೀನ್ ಡಾಲರ್ ಕೊಡಬೇಕಾ ಯೆಲ್ಲೋ ಡಾಲರ್ ಕೊಡಬೇಕಾ ಅನ್ನೋದನ್ನ ಡಿಸೈಡ್ ಮಾಡ್ತಾರಂತೆ ಆಯಿತಾ. ಈವನ್ ನೀವು ಪ್ರೈವೇಟ್ಗೆ ಹಾಕಿದ್ರೂ ಕೂಡ ಸೊ ಇದು 24 ಅವರ್ಸ್ ತಗೊಳ್ಳುತ್ತಂತೆ. ಸೊ ಇದರಿಂದ ಏನಾಗುತ್ತೆ, ಇವಾಗ ಯಾರು ಅಡ್ವರ್ಟೈಸ್ಮೆಂಟ್ ಫ್ರೆಂಡ್ಲಿಯಾಗಿ ವೀಡಿಯೋಸ್ ಮಾಡ್ತಾಯಿದ್ದಾರೆ ಅವ್ರಿಗೆ ಮಾತ್ರ ದುಡ್ಡು ಜಾಸ್ತಿ ಬರುತ್ತೆ. ಯಾಕೆಂತಂದರೆ ಅವ್ರಿಗೆ ಗ್ರೀನ್ ಡಾಲರ್ ಸಿಗುತ್ತೆ, ಮಿಕ್ಕಿದವ್ರಿಗೆ ಯೆಲ್ಲೋ ಡಾಲರ್ ಸಿಗುತ್ತೆ. ಈಗ ನೀವು ಹೇಳ್ಬೋದು, ಬ್ರೋ ನಾನು ಕಂಟೆಂಟ್ ಕರೆಕ್ಟಾಗೆ ಮಾಡಿರ್ತೀನಿ, ಆದರೂ ಯೆಲ್ಲೋ ಡಾಲರ್ ಕೊಡ್ತಾ ಇದ್ದಾರೆ ಅಂತಂದರೆ, ಸೊ ನೀವು ಅದಕ್ಕೆ ಅಪೀಲ್ ಮಾಡೋ ಆಪ್ಷನ್ನು ಕೂಡ ಇದೆ, ಅಪೀಲ್ ಮಾಡ್ಬೋದು. ಆವಾಗ ನೀವು ಅಪೀಲ್ ಮಾಡಿದ್ರೆ ಸಿಸ್ಟಮು ಚೆಕ್ ಮಾಡಿ ಅವರು ನಿಮಗೆ ವೆರಿಫಿಕೇಷನ್ನ ಮಾಡ್ತಾರೆ. ಸೊ ಮಿಸ್ ಆಗಿ ಏನಾದರೂ ಮಾಡಿದರೆ ಅದನ್ನು ಗ್ರೀನ್ ಡಾಲರ್ ಆಗಿ ಕನ್ವರ್ಟು ಕೂಡ ಮಾಡಿಕೊಡ್ತಾರೆ ಯೂಟ್ಯೂಬರು. ಓಕೆ, ಸೊ ಇದಿಷ್ಟು ಕತೆ. ಒಟ್ಟಿನಲ್ಲಿ ಗ್ರೀನ್ ಡಾಲರ್ ಬಂದರೆ ಜಾಸ್ತಿ ದುಡ್ಡು ಬರುತ್ತೆ, ಯೆಲ್ಲೋ ಡಾಲರ್ ಬಂದರೆ ಕಮ್ಮಿ ದುಡ್ಡು ಬರುತ್ತೆ. ಇಷ್ಟನ್ನು ಅರ್ಥ ಮಾಡ್ಕೊಳ್ಳಿ. ಸೊ ಮಾರ್ಚ್ 10ರಿಂದ ಇದೊಂದು ಶುರು ಆಗ್ತಾಯಿದೆ. ಹಾಗಾಗಿ ಕಂಟೆಂಟ್ನ ಫೋಕಸ್ ಮಾಡಿ, ಅಡ್ವರ್ಟೈಸ್ಮೆಂಟ್ ಫ್ರೆಂಡ್ಲಿ ಕಂಟೆಂಟ್ ಮಾತ್ರ ಮಾಡಿ. ಸೊ ಈಗ ಅಡ್ವರ್ಟೈಸ್ಮೆಂಟ್ ಫ್ರೆಂಡ್ಲಿ ಕಂಟೆಂಟ್ ಯಾವ ಥರ ಅಂತ ನೀವು ನನಗೆ ಕೇಳಿದ್ರೆ ಒಂದು ಸಪ್ರೇಟ್ ವೀಡಿಯೋ ಮಾಡಾಕ್ತೀನಿ. ಓಕೆ, ಇದಿಷ್ಟು ಅಪ್ಡೇಟ್ಗಾಗಿ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿ ತನಕ ಲವ್ you all.